ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಪ್ಪ ನಾನಿನ್ನು ಡ್ರಾಪ್ ಮಾಡ್ತೀನಿ ಅಂತಾನೆ ಕಂಠಿ. ಮೈಸನ್, ನಿನಗೆ ಅಪ್ಪನ ಮೇಲೆ ಇಷ್ಟೊಂದು ಪ್ರೀತಿ ಇದೆ ಅಂತ ಗೊತ್ತೇ ಇರಲಿಲ್ಲ. Me you going long driving ಅಂತಾರೆ ನಟರಾಜ್. ಇವನದೊಂದು ಕಿತ್ತು ಹೋಗಿರೋ ಇಂಗ್ಲೀಷ್ ಅಂತ ಗೊಣಗ್ತಾನೆ ಕಂಠಿ. Don't under wear wasted me, this is fine English ಅಂತಾನೆ ನಟರಾಜ್. ಅದು ಅಂಡರ್ ವೇರ್ ವೇಸ್ಟೆಡ್ ಅಲ್ಲ, ಅಂಡರ್ ಎಸ್ಟಿಮೇಟ್ ಅಂತಾನೆ ಕಂಠಿ. ಬಾ ಹೋಗೋಣ my son, let's go, come ಅಂತಾರೆ ನಟರಾಜ್. ಆಗ ಚಂದನ ಒಳ ಹೋಗ್ತಾಳೆ. ಅದನ್ನು ನೋಡಿ ಈ ತಿರುಪೆ ಶೋಕಿಗೇನು ಕಮ್ಮಿ ಇಲ್ಲ ಅಂತಾನೆ ಕಂಠಿ. What my ಸನ್, ಸಡನ್ನಾಗಿ ಚೇಂಜ್ ಆಗಿಬಿಟ್ಟೆ, ಇನ್ನು ಸೈಕಲ್ ರಿಪೇರಿ ಮಾಡ್ತೀನಿ ಅಂದೆ, ನಾನು ಡ್ರಾಪ್ ಮಾಡ್ತೀನಿ ಅಂದೆ ಅಂತಾರೆ ನಟರಾಜ್. ನಿನ್ನ ಯೋಗ್ಯತೆಗೂ ಮೀರಿ ನಿನ್ನ ಹತ್ರ ಮಾತಾಡಿದ್ದೀನಿ, ಹೋಗು, ಈ ಕಿತ್ತು ಹೋಗಿರೋ ಸೈಕಲ್ ಎತ್ಕೊಂಡು ಕಿತ್ತು ಹೋಗಿರೋ ಟೀ ಶಾಪ್ ಹತ್ರ ಹೋಗು, ಕುಡೀಲಿ, ಇನ್ನೊಂದು ಸಲ ಈ ಆಯಿಲ್ ಮುಟ್ಟಿದರೆ ನಿನ್ನ ಕೈ ಕಡ್ದು ಹಾಕ್ಬಿಡ್ತೀನಿ ಅಂತ ಹೋಗ್ತಾನೆ ಕಂಠಿ. ಇಷ್ಟೊತ್ತು ಚೆನ್ನಾಗಿದ್ನಲ್ಲ, ಏನಾಗಿದೆ ಇವನಿಗೆ, ಏನೋ ಚಮತ್ಕಾರ ಆಗಿದೆ ಅಂತ ಯೋಚನೆ ಮಾಡಿ, ಹಾಂ ಸೊಸೆ ಸೊಸೆ ಇದ್ದರೆ ಈ ಮನೇಲಿ ನನಗೆ ಮರ್ಯಾದೆ, ಹಾಂ ಯಾವುದೇ ಕಾರಣಕ್ಕೂ ಸೊಸೆ ಮನೆ ಬಿಟ್ಟು ಹೋಗ್ದಂಗೆ ನಾನು ನೋಡ್ಕೋಬೇಕು, ನಿನ್ನಂಥ ಅಪ್ಪ ಇಲ್ಲ ಅಂತ ಹಾಡನ್ನು ಹೇಳ್ತಾರೆ ನಟರಾಜ್. ಈಚೆ ಹರಿಯಪ್ಪ ನಟರಾಜ್ ಟೀ ಅಂಗಡಿಗೆ ಬರ್ತಾರೆ. ನನ್ನ ನೀನು ಗೆಲ್ಲಲಾರೆ ಅಂತ ಹಾಡನ್ನು ಹಾಡ್ತಾ, ಏ ಜಯರಾಮ ಖಡಕ್ಕಾಗಿ ಒಂದು ಟೀ ಹಾಕು ಅಂತಾರೆ ನಟರಾಜ್. ಜೇಬಲ್ಲಿ ದುಡ್ಡಿಲ್ಲ ಅಂದರೂ ಮೈಯಲ್ಲಿ ಕೊಬ್ಬು ಚೆನ್ನಾಗಿದೆ ಅಂತಾರೆ ಚಿದಂಬರ. ಮೈಯಲ್ಲಿ ಕೊಬ್ಬಿರ್ಬೋದು, ಆದರೆ ಮನಸ್ಸಲ್ಲಿ ಗಬ್ಬಿರಬಾರ್ದು, ಸುಮ್ಮನೆ ಕೂತ್ಕೊಳ್ಳಲೇ. ಜಯರಾಮ ಟೀ ಕೊಡು, ಅದೆಷ್ಟು ಹೊತ್ತು ಟೀ ಕೊಡೋಕೆ ಅಂತಾರೆ ನಟರಾಜ. ನೀನು ಹೇಳ್ದಂಗೆ ನಿನ್ನ ಮಗನ ಮದುವೆ ಆಗೇ ಹೋಯಿತು ನಟರಾಜಣ್ಣ ಅಂತಾನೆ ಜಯರಾಮ. ನನ್ನ ಮಗ ಅವನು, ಮಾತು ತಪ್ಪದ ಮಗ, ಅವ್ನು ಗಂಧದ ಗಡಿಯ ಕುಡಿ, ಅವ್ನು ಬೆಂಕಿ ಕಿಡಿ ಅಂತಾರೆ ನಟರಾಜ. ಕಿಡಿ ಅಲ್ಲ ಕಿಡಿಗೇಡಿ, ಯಾವುದೋ ಅಮಾಯಕ ಹುಡುಗಿನ ಆರಿಸ್ಕೊಂಡು ಬಂದುಬಿಟ್ಟವನೆ, ಇಲ್ಲಿ ಇವರಪ್ಪ ಬಡಾಯಿ ಕೊಚ್ಕೋತಿದ್ದಾನೆ ಅಂತಾರೆ ಚಿದಂಬರಣ್ಣ. ಓಡಿಸ್ಕೊಂಡು ಬಂದಿದ್ದು ಅವತ್ತು ನನ್ನ ಮಗ ಸೊಸೆ ಜುಮ್ ಅಂತ ಜೀಪಲ್ಲಿ ಬಂದಿದ್ದು ನೋಡಿಲ್ವಾ ನೀನು, ಬಿಡು ಪಾಪ ಹೊಟ್ಟೆ ಊರಿಗೆ ಕಣ್ಣು ಮಬ್ಬಾಗಿರಬೇಕು ಅಂತಾರೆ ನಟರಾಜ. ಆಯ್ತು ಬಿಡು, ರಾತ್ರಿ ಹುಡುಗಿ ಮನೆ ಕಡೆಯವರು ಹೊಡೆದಾಟಕ್ಕೆ ಬಂದಿದ್ರಂತೆ ಅಂತಾರೆ ಜಯರಾಮ. ನಾವೇನು ಸುಮ್ಮನೆನಾ, ಅವ್ರ ಮುಸುಡಿ ಮೇಲೆ ಬಾರಿಸಿ ಬಾಸುಂಡೆ ಮಾಡಿ ಕಳಿಸ್ಲಿಲ್ವಾ ಅವರನ್ನು ಅಂತಾನೆ ನಟರಾಜ. ಹುಡುಗಿ ಮನೆಯವರು ತುಂಬ ದೊಡ್ಡವರು ಅನಿಸುತ್ತೆ ಅಂತಾರೆ ಇನ್ನೊಬ್ಬರು. ನಮ್ಮ ಬೀಗರು ಕೋಟಿಗೆ ಬಾಳ್ತಾರೆ, ನಮ್ಮ ಸೊಸೆ ಚಿಕ್ಕಂದಿನಿಂದ ಚಿನ್ನದ ಸ್ಪೂನು ಬಾಯಲ್ಲೇ ಇಟ್ಕೊಂಡು ಬೆಳೆದವಳೆ ಅಂತಾರೆ ನಟರಾಜ್. ಶ್ರೀಮಂತರ ಮನೆ ಹುಡುಗಿ ನಿನ್ನ ಮಗನ ಜೊತೆ ಹೇಗೆ ಬಂದ್ಲು ಅಂತ ಅಂತಾರೆ ಚಿದಂಬರ. ಲವ್ ಅಂತಾರೆ, ಲವ್ ಲವ್ is blind, ಇವನೇ ಬೇಕು ಅಂತ ಹಠ ಮಾಡಿ ನನ್ನ ಮಗನ ಜೊತೆಗೆ ಬಂದವಳೆ ನನ್ನ ಸೊಸೆ. ಅಪರಂಜಿ ಕಣೋ, ಎಲ್ಲ ಬಿಟ್ಟು ಬಂದಿರೋ ಅಪರಂಜಿ ಕಣೋ ನನ್ನ ಸೊಸೆ ಅಂತಾರೆ ನಟರಾಜ್.
ಈಚೆ ಚಂದನ ಮನೆ ಮುಂದೆ ಪುಸ್ತಕ ಓದ್ತಾ ತಿರುಗ್ತಾ ಇರ್ತಾಳೆ. ಆಗ ಅಕ್ಕಪಕ್ಕದ ಮನೆಯವರು ಮೂರು ಜನ ಹೆಂಗಸರು ಏನೋ ಮಾತಾಡ್ಕೋತಾರೆ. ಅದರಲ್ಲಿ ಇಬ್ಬರು ಚಂದನ ಹತ್ರ ಬಂದು, ಏನಮ್ಮ ಚೆನ್ನಾಗಿದೆಯಾ, ಯಾರೂ ಕಾಣಿಸ್ತಿಲ್ಲ, ಹೋ ಕೆಲ್ಸಕ್ಕೆ ಹೋಗಿದ್ದಾರಾ ಅಂತಾರೆ. ನೀವು ಅಂತಾಳೆ ಚಂದನ. ನಾವು ಈ ಮನೆಗೆ ತುಂಬ ಬೇಕಾದವರು, ನೀನು ಹೊಸಬಳಲ್ವಾ, ನಿನಗೆ ಗೊತ್ತಾಗಲ್ಲ ಅಷ್ಟೆ. ಪಾಪ ಎಷ್ಟು ದೊಡ್ಡ ಮನೇಲಿ ಒಬ್ಬಳೇ ಇದೆಯಾ, ನಮಗೇನೋ ಸೀತೆ ವನವಾಸಕ್ಕೆ ಬಂದ ಹಾಗೆ ಅನಿಸ್ತಿದೆ, ನಿನಗೇನು ಅನಿಸ್ತಿಲ್ವಾ? ಅಲ್ಲಮ್ಮ ನೋಡೋಕಿಷ್ಟು ಚೆನ್ನಾಗಿದೆಯಾ, ಹೋಗಿ ಹೋಗಿ ಈ ಮನೆಗೆ ಯಾಕಮ್ಮ ಬಂದು ತಗಲಾಕೊಂಡೆ, ನೋಡಿದರೆ ಗೊತ್ತಾಗಲ್ವಾ, ಹಾಲಿನಂಥ ಮನಸ್ಸು. ಈ ಮನೇಲಿದ್ದಾನಲ್ಲ ಸತ್ಯ ಹರಿಶ್ಚಂದ್ರ ಅನ್ಸ್ಕೊಂಡವನು ಏನೋ ಏನೋ ಕತೆ ಹೇಳಿ ಕರ್ಕೊಂಡು ಬಂದಿರ್ತಾನೆ. ಈ ಮನೆ ನೀನು ತಿಳ್ಕೊಂಡಿರೋ ಥರ ಅರಮನೆ ಅಲ್ಲಮ್ಮ, ಸೆರೆಮನೆ. ಅದಕ್ಕೆ ಅಲ್ವೇ ನಮ್ಮಂಥ ನೆರೆಮನೆಯವರು ಈ ಮನೆ ಕಡೆ ಸುಳಿಯೋದು ಇಲ್ಲ ಅಂತಾರೆ. ಮತ್ತೆ ಈ ಮನೆಗೆ ಬೇಕಾದವರು ಅಂತೀರಾ ಅಂತಾಳೆ ಚಂದನ. ಬೇಕಾದವರೇ, ಅದಕ್ಕೆ ಈ ಮನೆ ಬಗ್ಗೆ ಎಲ್ಲ ಗೊತ್ತು. ಈ ಮನೆ ಮುಂದೆ ಗುಜ್ರಿ ಸಾಮಾನು ನೋಡಿದರೆ ಗೊತ್ತಾಗಲ್ವ ನಿನಗೆ? ನಿನ್ನ ಮಾವ ಇದ್ದಾನಲ್ಲ ನಟರಾಜ, ಅವನೇನು ಸಾಮಾನ್ಯದವನಲ್ಲ, ಅವನು ದೊಡ್ಡ ಕುಡ್ಕ, ಅವನಿಗೆ ಜೈಲು ನಂಟರ ಮನೆ ಇದ್ದಂಗೆ ಈ ಮನೆ. ದೊಡ್ಡ ಮಗಂಗೆ ಇನ್ನೂ ಮದುವೆ ಆಗಿಲ್ಲ, ಯಾರೂ ಈ ಮನೆಗೆ ಹೆಣ್ಣು ಕೊಡಲ್ಲ ಅಂತಾನೆ ಎರಡನೇವನು ಪ್ಲಾನ್ ಮಾಡಿ. ಆದರೆ ಕೋಪ ಒಳ್ಳೆಯದಲ್ಲ ಅಮ್ಮ, ಯಾವತ್ತೂ ಕತ್ತಿಸ್ಕಿ ಸಾಯಿಸ್ಬಿಡ್ತಾರೋ ಗೊತ್ತಿಲ್ಲ ಅಂತಾರೆ. ಈಚೆ ನಟರಾಜ, ನಿಮ್ಮ ಕೋಟಿನೆಲ್ಲ ಕಟ್ಟಿ ಮೂಟೆನಲ್ಲಿ ಇಟ್ಕೊಳ್ಳಿ, ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ, ಹೋಗಿ ಅಲ್ಲಿ ನನ್ನ ಮಾವನ ಚೆನ್ನಾಗಿ ನೋಡ್ಕೋತೀನಿ ಅಂತ ಗಂಡನ ಹಿಂದೆ ಹೊರಟು ಬಂದಿರೋ ಅಪರಂಜಿ ಕಣೋ ನನ್ನ ಸೊಸೆ, ಏನು ಅಂದ್ಕೊಂಡಿದ್ಯಾ ಅಂತಾರೆ. ನಿಮ್ಮ ಹರಿ ಪುಣ್ಯ ಮಾಡಿದ್ದಾನೆ ಬಿಡು ಅಂತಾರೆ ಒಬ್ಬರು. ಅದೇ ಮತ್ತೆ ನಮ್ಮ ಹರಿ ಬಗ್ಗೆ ಎಲ್ಲೋ ಇರೋರಿಗೆ ಗೊತ್ತಾಗಿದೆ, ಇಲ್ಲಿರೋ ನರಿ ಮೂತಿಯವರಿಗೆ ಗೊತ್ತಾಗಿಲ್ಲ ಅಂತಾರೆ ನಟರಾಜ. ಕರೆಕ್ಟು ನೀನು ಹೇಳ್ತಿರೋದು, ಅಲ್ಲಿ ಹೋಗಿ ಆ ಹುಡುಗಿ ತಲೆ ಕೆಡಿಸಿ ಕರ್ಕೊಂಡು ಬಂದಿರೋದು, ಆ ಹುಡುಗಿ ಹತ್ರ ಅದೇನು ಸುಳ್ಳು ಹೇಳಿ ಕರ್ಕೊಂಡು ಬಂದಿದ್ದಾನೋ, ಎಷ್ಟೇ ಆದರೂ ಇವನ ಮಗನ ಅಲ್ವಾ ಅಂತಾರೆ ಚಿದಂಬರ. ನನ್ನ ಮಗ ಮಾಡಿರೋ ಘನ ಕಾರ್ಯ ನಿನ್ನ ಮಗನ ಕೈಲಿ ಮಾಡೋಕ್ಕಾಗತ್ತಾ ಅಂತಾರೆ ನಟರಾಜ. ಪಾಪ ಆ ಹುಡುಗಿ ಯಾವ ನಂಬಿಕೆ ಮೇಲೆ ಬಂದಿದ್ದಾಳೋ ಏನೋ, ಇನ್ನೂ ಸರಿಯಾಗಿ ಮನೆ ನೋಡಿಲ್ಲ ಅನಿಸತ್ತೆ. ಒಂದೊಂದು ಕತೆ ಗೊತ್ತಾಗ್ತಿದ್ದ ಹಾಗೆ ಹೆಂಗೆ ಓಡಿ ಹೋಗ್ತಾಳೆ ನೋಡು, ತಿಳುವಳಿಕೆ ಇಲ್ಲದ ವಯಸ್ಸು, ಪ್ರೀತಿ ಪ್ರೇಮ ಅಂತ ಹುಚ್ಚಾಸೆ ಇಟ್ಕೊಂಡು ಬಂದಿದ್ದಾಳೆ, ನಿರಾಸೆ ಆಗ್ತಿದ್ದಂಗೆ ಪರಾರಿ ಆಗದೆ ಇದ್ದರೆ ಕೇಳು ಅಂತಾರೆ ನಿರಂಜನ. ಅಣ್ಣ ಹಂಗಾರೆ ನಟರಾಜನ ಸೊಸೆ ತುಂಬ ದಿನ ಇರೋದು ಡೌಟ್ ಅಂತೀಯಾ ಅಂತಾರೆ ಜಯರಾಮ. ಡೌಟ್ ಅಲ್ಲ, ಅವಳು ಹೋಗಿಲ್ಲ ಅಂದರೆ ಕೇಳು, ನನ್ನ ಕಿವಿ ಕತ್ತರಿಸ್ಕೋತೀನಿ ಅಂತಾರೆ ಚಿದಂಬರ. ಅಣ್ಣ ಅಂತನೂ ನೋಡಲ್ಲ, ರೋಡಲ್ಲಿರೋ ಗುಂಡಿನ ಮುಚ್ಚಿಸ್ಬಿಟ್ಟು ಲಾರಿ ಹತ್ತಿಸ್ಬಿಡ್ತೀನಿ. ನನ್ನ ಮಗ ಸೊಸೆ ನಿಮ್ಮ ಕಣ್ಣು ಕುಕ್ಕೋ ಹಾಗೆ ಸಂಸಾರ ಮಾಡಿ ತೋರಿಸ್ತಾರೆ. ಅವ್ರು ಬಾಳ್ವೆ ಮಾಡೋದನ್ನು ನೋಡಿ ಹೊಟ್ಟೆ ಉರಿ ತಳ್ದಂಗೆ ಉರ್ಕೊಂಡು ಸಾಯ್ತೀರಾ. ಕಿತ್ತೋದ ನನ್ನ ಮಕ್ಕಳ, ಈ ಚಿದಂಬರನ ಒಂದು ಮುಖ ನೋಡಿದ್ರ ಎಲ್ಲರೂ ನನ್ನ ಇನ್ನೊಂದು ಮುಖ ತೋರಿಸಿದ್ನು ಐತೆ ಮಾರಿ ಹಬ್ಬ ಎಲ್ರಿಗೂ. ಅಲ್ಲಲೇ ಚಿದಂಬರ, ಆಕೆ ಕಿವಿ ಕಿವಿ ಕಟ್ ಮಾಡೋಕ್ಕೆ ಹೋಗ್ತಿದ್ಯಾ? ಯಾವ ಕಿವಿ, ಎಡಗಿವಿನೋ ಬಲಗವಿನೋ ಅಂತಾರೆ ನಟರಾಜ. ಚಿದಂಬರ ಅಲ್ಲಿಂದ ಹೋಗ್ತಾರೆ. ಈಚೆ ಪಕ್ಕದ ಮನೆಯವರು ನೋಡೋದಕ್ಕೆ ತುಂಬ ಒಳ್ಳೆಯವಳ ಥರ ಕಾಣಿಸ್ತಿದ್ಯಾ, ನೀನು ಒಳ್ಳೇದಕ್ಕೆ ನಾಲ್ಕು ಒಳ್ಳೆ ಮಾತನ್ನು ಹೇಳ್ತಿದ್ದೀವಿ ನೋಡು, ಇಲ್ಲಿಂದ ತಪ್ಪಿಸ್ಕೊಂಡು ನಿನ್ನ ಜೀವ ಉಳಿಸ್ಕೊ. ಸರಿ ಅಮ್ಮ, ನಾವಿನ್ನು ಹೊರಡ್ತೀವಿ, ನೀನು ಹುಷಾರು ಅಂತ ಅವರಿಬ್ಬರು ಈಚೆ ಬರ್ತಾರೆ. ಅಲ್ಲಿ ನಿಂತಿರೋ ಇನ್ನೊಬ್ಬರ ಹತ್ರ ಅವಳನ್ನು ನಂಬಿಸಿದ್ದೀರಾ ಅಂತಾರೆ. ಹೌದು ಅಂತಾರೆ ಅವರು. ಇವತ್ತು ಗುಡುಗು ಸಿಡಿಲು ಬರೋದು ಗ್ಯಾರಂಟಿ ಅಂತಾರೆ ಅವರು. ಆಗ ಚಂದನ ಒಣಗಾಕಿರೋ ಬಟ್ಟೆನೆಲ್ಲ ತೆಗೆದು ಮನೆಯೊಳಗೆ ಹೋಗ್ತಾಳೆ. ಗಂಟು ಮೂಟೆ ಕಟ್ಕೊಂಡು ಮನೆ ಬಿಟ್ಟು ಹೋಗ್ತಾಳೆ ಅಂದ್ಕೊಂಡ್ರೆ ಒಣಗಾಕಿರೋ ಬಟ್ಟೆನ ಒಳಗೆ ತಗೊಂಡು ಹೋಗ್ತಿದ್ದಾಳೆ ಅಂತಾರೆ. ಹುಡುಗಿ ಭಾಳ ನಿಯತ್ತಿನ ಥರ ಕಾಣ್ತಿದ್ದಾಳೆ, ಅದೆಷ್ಟು ದಿನ ಈ ಮನೇಲಿ ದರ್ಬಾರ್ ನಡೆಸ್ತಾಳೋ ನಾನು ನೋಡ್ತೀನಿ ಅಂತಾರೆ ಅವರು. ಈಚೆ ಚಂದನ ಸೂಟ್ಕೇಸ್ಗೆ ಬಟ್ಟೆಯನ್ನೆಲ್ಲ ಹಾಕಿ 12 ಗಂಟೆಗೆ ಬರ್ತೀನಿ ಅಂದರು ಇನ್ನೂ ಬಂದಿಲ್ಲ, ಕ್ಯಾಬ್ ಬುಕ್ ಮಾಡೋಣ ಅಂದರೆ ನನ್ನ ಫೋನಲ್ಲಿ ಸಿಮ್ ಇಲ್ಲ, ಏನು ಮಾಡೋದು ಅನ್ನುವಾಗ ಹರಿ ಬರ್ತಾನೆ. ಬ್ಯಾಗನ್ನು ತಗೊಂಡು ಹೊರಗೆ ಬರ್ತಾಳೆ ಚಂದನ. ಮೇಡಮ್ ಆಗಲೇ ರೆಡಿಯಾಗಿದ್ದಾರೆ, ಹೇಗಪ್ಪ ಮ್ಯಾನೇಜ್ ಮಾಡೋದು, ಏನು ಮೇಡಮ್ ಊಟ ಆಯಿತಾ ಅಂತಾನೆ ಹರಿ. ಟೈಮ್ ಎಷ್ಟೀಗ ಅಂತಾಳೆ ಚಂದನ. ಇಷ್ಟು ಬೇಗ ಊಟ ಮಾಡಿ ಅಭ್ಯಾಸ ಇಲ್ವಾ ಅಂತಿದ್ದೀರಾ ಅಂತಾನೆ ಹರಿ. ಇಷ್ಟು ಲೇಟ್ ಅಭ್ಯಾಸ ಇಲ್ಲ ಅಂತ ಹೇಳಿದೆ, ನಿನ್ನೆ ನೀವೇನು ಹೇಳಿದ್ರಿ, 12 ಗಂಟೆಗೆ ಬರ್ತೀನಿ ಅಂದ್ರಿ, ನೋಡಿದರೆ ಈಗ ಬಂದಿದ್ದೀರಾ. ನನ್ನ ಹಾಸ್ಟೆಲ್ಗೆ ಕರ್ಕೊಂಡು ಹೋಗಿ ಬಿಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದೆಯೋ ಇಲ್ವೋ? ಅರ್ಧ ಗಂಟೆ ಲೇಟಾಗಿ ಬಂದಿದ್ದೀರಾ, ಅದು ಅಲ್ಲದೆ ನಾಟಕ ಬೇರೆ ಮಾಡ್ತಿದ್ದೀರಾ ಅಂತಾಳೆ ಚಂದನ. ಅದು ಏನಾಯಿತು ಅಂದರೆ ಅಂತ ಹರಿ ಹೇಳುವಾಗ ನನಗೆ ನಿಮ್ಮ ಕತೆ ಎಲ್ಲ ಬೇಕಾಗಿಲ್ಲ, ಬನ್ನಿ ಹೊರಡೋಣ ಅಂತಾಳೆ ಚಂದನ. ಮೇಡಮ್ ಸಿಕ್ಕಾಪಟ್ಟೆ ಹಸಿವಾಗ್ತಿದೆ, ಏನಾದರೂ ತಿಂದ್ಕೊಂಡು ಬರ್ತೀನಿ ಅಂತ ಒಳಗೆ ಬಂದು ತಟ್ಟೆಗೆ ಊಟ ಹಾಕ್ಕೊಂಡು ಹರಿ ಊಟ ಮಾಡ್ತಾನೆ. ಚಂದನ ಅಲ್ಲೇ ಆಚೆ ಕೂತಿರ್ತಾಳೆ. ಮೇಡಮ್ ನೀವು ಸ್ವಲ್ಪ ಊಟ ಮಾಡಿ ಅಂತಾನೆ ಹರಿ. ನನಗೇನು ಬೇಡ, ನೀವು ಬೇಗ ಬೇಗ ತಿನ್ನಿ ಅಂತಾಳೆ ಚಂದನ. ನಾನು ಬೇಗ ತಿಂದರೆ ನಿಮ್ಮನ್ನು ಕಳಿಸ್ಬೇಕಲ್ಲ ಅಂತ ಗೊಣಗ್ತಾನೆ ಹರಿ. ನಮ್ಮ ಅಣ್ಣನ ಕೈ ರುಚಿ ಅಂದರೆ ಕೈ ರುಚಿ, ಯಾವ 5 ಸ್ಟಾರ್ ಹೋಟೆಲ್ನಲ್ಲೂ ಇಂಥ ಊಟ ಸಿಗಲ್ಲ, ನೀವು ಹಾಗೆ ನೋಡಬೇಡಿ, ನನಗೆ ರಾತ್ರಿ ಹೊಟ್ಟೆ ನೋವು ಬಂದರೂ ಬಂತು ಅಂತಾನೆ ಹರಿ. ನನಗೆ ಬೇಡ ಅಂತಾಳೆ ಚಂದನ. ಹೊಟ್ಟೆಗೆ ಮೋಸ ಮಾಡ್ಕೊಳ್ಬಾರ್ದು ಮೇಡಮ್, ಬನ್ನಿ ತಿನ್ನಿ ಅಂತಾನೆ ಹರಿ. ಆಗ ಚಂದನ ತಟ್ಟೆಗೆ ಅನ್ನ ಹಾಕ್ಕೊಂಡು ತಿಂತಾಳೆ. ಹೀಗೆ ಊಟ ಮಾಡ್ತಾ ರಾತ್ರಿ ಆಗ್ಲಪ್ಪ ಅಂತ ಯೋಚನೆ ಮಾಡ್ತಾನೆ ಹರಿ. ಚೆನ್ನಾಗಿದೆ ಅಲ್ವಾ, ಇನ್ನೂ ಸ್ವಲ್ಪ ತಿನ್ನಿ ಅಂತ ಅನ್ನ ಹಾಕ್ತಾನೆ ಹರಿ. ಬೇಡ ಅಂದರೂ ಯಾಕೆ ಹಾಕ್ತಿದ್ದೀರಾ ಅಂತಾಳೆ ಚಂದನ. ಮನೆ ಬಿಟ್ಟು ಹೋಗ್ತಿದ್ದೀರಾ, ಮತ್ತೆ ಮನೆ ಊಟ ಸಿಗುತ್ತೋ ಇಲ್ವೋ ಅಂತಾನೆ ಹರಿ. ಆಗ ಚಂದನ ಊಟ ಮಾಡ್ತಾಳೆ. ನಿಧಾನಕ್ಕೆ ತಿನ್ನಿ, ತೊಂದರೆ ಇಲ್ಲ, ನಗ್ನಗ್ತಾ ತಿನ್ಬಹುದಪ್ಪ ಅಂತಾನೆ ಹರಿ. ಆಗ ನಗ್ತಾ ನಾಟಕ ಮಾಡ್ತಾಳೆ ಚಂದನ. ಹರಿಗೆ ಊಟ ನೆತ್ತಿಗತ್ತತೆ. ಕೆಮ್ಸುವಾಗ ನೀರನ್ನು ತಗೊಳ್ಳಿ ಅಂತ ಚಂದನ ಹರಿಗೆ ಕುಡಿಸ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.